Hi friends, ಇವತ್ತು ನಾನು ನಿಮಗೆ ಹೋಟೆಲ್ ಸ್ಟೈಲ್ನಲ್ಲಿ ಈ ಅಂಬೂರ್ ಸ್ಟಾರ್ ಹೋಟೆಲ್ ಸ್ಟೈಲ್ನಲ್ಲಿ Ambur Biryani ಯಾವ ಥರ ಮಾಡೋದು ಅಂತ ಹೇಳ್ಕೊಡ್ತೀನಿ. Ambur Biryani ಅಂತ ನೀವು ಇವಾಗ ಎಲ್ಲ ಕಡೆ ನೋಡ್ಬೋದು, ತುಂಬ ಪಾಪ್ಯುಲರು. ಇದನ್ನ ಮನೇಲೇ ನಾವು ಮಾಡ್ಕೋಬೋದು ಆರಾಮಾಗಿ. ಇದಕ್ಕೆ ತುಂಬ ಕಮ್ಮಿ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ, ಅಷ್ಟೇ ಬೇಗ ಕೂಡ ಮಾಡ್ಬೋದು. ಹೇಗೆ ಬನ್ನಿ, ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಮೊದಲು ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ನೀವು ಅರ್ಧ ಕೆಜಿ ಚಿಕನ್ಗೆ ಅರ್ಧ ಕೆಜಿ ಅಕ್ಕಿ ತೊಗೊಂಡಿದ್ದೀನಿ. ಇದು ಬಂದು ಜೀರಿಗೆ ಸಾಂಬಾ ಅಕ್ಕಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಅರ್ಧ ಗಂಟೆ ನೆನೆಸಿಟ್ಕೋಬೇಕು. ಆಮೇಲೆ ಒಂದು 4 ದೊಡ್ಡ ದೊಡ್ಡ ಸೈಜ್ ಆನಿಯನ್ ತೊಗೊಂಡಿದ್ದೀನಿ, ಈರುಳ್ಳಿ. ಆಮೇಲೆ ಒಂದು 3 ಟೊಮೆಟೊ, ಇದು ಕೂಡ ದೊಡ್ಡ ಸೈಜೇ ಇರಲಿ. 2 ಹಸಿಮೆಣಸಿನ್ಕಾಯಿ, ಆಮೇಲೆ 1/4 ಕಪ್ಪು ಕೊತ್ತಂಬರಿ ಮತ್ತು ಪುದೀನ ಫೈನಾಗಿ ಚಾಪ್ ಮಾಡ್ಕೊಂಡು ಇಟ್ಕೋಬೇಕು. ಆಮೇಲೆ ಒಂದು 3 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರ್ಧ ಕಪ್ಪು ಮೊಸರು, ಆಮೇಲೆ ಒಂದು 1/4 ಕಪ್ಪಷ್ಟು ಎಣ್ಣೆ, ಆಮೇಲೆ ಒಂದು 2 ಚಮಚದಷ್ಟು ರೆಡ್ ಚಿಲ್ಲಿ ಪೌಡರ್ನ ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. 1 ಸ್ಪೂನ್ ಖಾರ ಇರೋದು, 1 ಸ್ಪೂನ್ ಖಾರ ಇಲ್ದಿರೋದು. ಇವಾಗ ನೋಡಿ, ಎಣ್ಣೆ ಹಾಕ್ಕೊಳ್ಳಿ ಪ್ಯಾನ್ಗೆ. ಎಣ್ಣೆ ಹಾಕ್ಕೊಂಡು ಇದಕ್ಕೆ ನಾವು ಚಕ್ಕೆ, ಲವಂಗ, ಆಮೇಲೆ ಏಲಕ್ಕಿ, ಆಮೇಲೆ ಪಲಾವ್ ಎಲೆ ಎಲ್ಲ ಹಾಕ್ಕೋಬೇಕು. ಒಂದೆರಡು ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ತೊಗೊಂಡ್ರೆ ಆಯಿತು. ಆಮೇಲೆ ಇದಕ್ಕೆ ನಾವು ಈರುಳ್ಳಿ ಹಾಕ್ಕೊಳ್ಳೋಣ. ಈರುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ಬ್ರೌನ್ ಆಗೋ ತನಕ ಚೆನ್ನಾಗಿ ಹುರ್ಕೋಬೇಕು. ಸ್ವಲ್ಪ ಅಂದರೆ ಒಂದು ಸ್ವಲ್ಪ ಬ್ರೌನ್ ಆದರೆ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ನಿಮಗೆ ಬಿರಿಯಾನಿಲಿ ಬಂದುಬಿಟ್ಟು ಹಾಗೆ ಗಟ್ಟಿ ಗಟ್ಟಿ ಸಿಗುತ್ತೆ. ಅದಕ್ಕೆ ಈರುಳ್ಳಿನ ಯಾವತ್ತೂ ಸ್ವಲ್ಪ ತುಂಬ ಮೆತ್ತಗಾಗೋ ತನಕ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ನೋಡಿ, ಈ ಥರ ಆದರೆ ಸಾಕು. ಇವಾಗ ನಾವು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಆ್ಯಡ್ ಮಾಡ್ಕೊಳ್ಳೋಣ. ಹಾಕಿ ಚೆನ್ನಾಗಿ ಹಸಿ ವಾಸನೆ ಹೋಗೋ ತನಕ ಇದನ್ನ ಫ್ರೈ ಮಾಡ್ಕೊಳ್ಳೋಣ. ಇಲ್ಲಿ 3 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡು ಈಕ್ವಲ್ ಆಗಿ ಹಾಕಿ ನಾವು ಪೇಸ್ಟ್ ಮಾಡ್ಕೊಂಡಿದ್ದೀವಿ. ಬರೀ ನಿಮಗೇನು ರುಬ್ಬಬೇಕು ಅಂತ ಇಲ್ಲ, ಬರೀ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ರೆಡಿ ಇದ್ದರೆ ಸಾಕು ನಿಮಗೆ. ನೋಡಿ, ಇವಾಗ 2 ಹಸಿ ಮೆಣಸಿನ್ಕಾಯಿನ ಹಾಕ್ಕೊಳ್ತಾ ಇದ್ದೀವಿ. ಹಂಗೆ ಇಡೀನೇ ಹಾಕ್ಕೊಳ್ತಾ ಇದ್ದೀನಿ. ನೀವೇನಾದರೂ ಖಾರ ತುಂಬ ಇಷ್ಟಪಡ್ತೀರಿ ಅಂದರೆ ನೀವು ಚಿಲ್ಲಿ ಪೌಡ್ರ್ ಜಾಸ್ತಿ ಹಾಕ್ಕೋಬೋದು. ನಾವು ಸ್ವಲ್ಪ ಕಡಿಮೆ ಸ್ಪೈಸಿ ತಿನ್ನೋದು, ಅದಕ್ಕೋಸ್ಕರ ಆ ಥರ. ಇವಾಗ ಪುದೀನ ಮತ್ತು ಕೊತ್ತಂಬರಿ ಹಾಕ್ಕೊಳ್ಳಿ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು Biriyani ಮಾಡುವಾಗ ಯಾವಾಗಲೂ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀರೋ that is very important.
ಎಲ್ಲ ಐಟಮ್ಗಳನ್ನು ಚೆನ್ನಾಗಿ ಹುರ್ಕೊಂಡಷ್ಟು ನಿಮಗೆ ಈ ಥರದ, ಎಸ್ಪೆಷಲಿ ಈ ಥರದ ಬಿರಿಯಾನಿಗಳು ತುಂಬ ಚೆನ್ನಾಗಿ ಬರ್ತವೆ. ಚೆನ್ನಾಗಿ ನಾವು ಮನೇಲೇ ಮಾಡೋದ್ರಿಂದ ಹೆಚ್ಚು ಎಣ್ಣೆ ಎಲ್ಲ ಬಳಸಲ್ಲ. ಆಮೇಲೆ ಇದಕ್ಕೆ ಚಿಲ್ಲಿ ಪೌಡ್ರ್, ನಾವಿಲ್ಲಿ ಯಾವುದೇ ರೀತಿಯ ಆರ್ಟಿಫಿಷಿಯಲ್ ಕಲರು ಅಥವಾ ಏನನ್ನು ಯೂಸ್ ಮಾಡ್ತಾ ಇಲ್ಲ ನಾವು. ನಾವು ಒಂದು ಸ್ಪೂನ್ ಕಾಶ್ಮೀರಿ ಚಿಲ್ಲಿ ಮತ್ತು ಒಂದು ಸ್ಪೂನು ಖಾರ ಇರೋದು ಚಿಲ್ಲಿ ಪೌಡ್ರು ನಾನು ತೊಗೊಂಡಿದ್ದೀನಿ. ಅದರಿಂದಾಗಿ ನಮಗೆ ಯಾವುದೇ ರೀತಿಯ ಇದು ಆಗಲ್ಲ, ಏನು ಕಲರ್ ಬಳಸಬೇಕಾಗಿರೋ ಅವಶ್ಯಕತೆ ಇರಲ್ಲ. ಇವಾಗ ಚಿಲ್ಲಿ ಪೌಡ್ರು ಇದು ಪೇಸ್ಟ್ ಹಾಕಿದ ಮೇಲೆ ಇದನ್ನು ಕೂಡ ನಾವು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಿಮ್ಮ ಹತ್ರ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಇಲ್ಲ ಅಂದರೆ ಸ್ವಲ್ಪ ಬ್ಯಾಡಗಿ ಮೆಣಸಿನ್ಕಾಯಿನ ಎಣ್ಣೆಯಲ್ಲಿ ನೆನೆಸ್ಬಿಟ್ಟು ಹಾಕೋಬೋದು, ಸಾರಿ ನೀರಲ್ಲಿ ನೆನೆಸ್ಬಿಟ್ಟು ಪೇಸ್ಟ್ ಮಾಡಿ ಹಾಕೋಬೋದು. ಇದೇ ನಿಮಗೆ ಕಲರ್ ಕೊಡೋದು. ಟೊಮೆಟೊ ಹಾಕೊಳ್ತಾ ಇದ್ದೀನಿ. ಇವಾಗ ನಾವು ಟೊಮೆಟೊ ಜೊತೆ ಮೊಸರು ಕೂಡ ಒಟ್ಟಿಗೆ ಆ್ಯಡ್ ಮಾಡ್ತಾ ಇದ್ದೀವಿ. ಇವಾಗ ಆ್ಯಡ್ ಮಾಡಿ ಅದು ಫುಲ್ಲು ಟೊಮೆಟೊ ಮೆತ್ತಗಾಗಬೇಕು. ಮೆತ್ತಗಾಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಎಣ್ಣೆ ಬಿಟ್ಕೋಬೇಕು. ಎಣ್ಣೆ ಬಿಟ್ಕೊಳ್ಳೋ ತನಕ ಒಂದು 10 ನಿಮಿಷ ಆದರೂ ತಗೊಳುತ್ತೆ. ಸ್ವಲ್ಪ ಫ್ಲೇಮ್ ಜಾಸ್ತಿ ಇಟ್ಕೊಂಡು ಈ ಥರ ಫ್ರೈ ಮಾಡ್ಕೊಳ್ಳಿ. ನೋಡಿ, ಇವಾಗ ಆಗಿದೆ, ಹೆಚ್ಚು ಕಡಿಮೆ ಆಗಿದೆ ಇದು. ಇನ್ನು ಮೆತ್ತಗಾಗ್ತಾ ಇದೆ ಟೊಮೆಟೊ. ಈ ಥರ ಅದೇ ಸ್ವಲ್ಪ ಎಣ್ಣೆ ಬಿಟ್ಕೊಳ್ಳೋ ತನಕ ನೀವು ಫ್ರೈ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅಂತ. ಹಾಗೆ ಉಪ್ಪು ಹಾಕ್ಕೊಳ್ಳಿ. ಇವಾಗ ಉಪ್ಪು ಹಾಕ್ಕೊಂಡ್ರೆ ಟೊಮೆಟೊ ಬೇಗ ಮೆತ್ತಗಾಗುತ್ತೆ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಇವಾಗ ಅದೇ ಟೈಮಲ್ಲಿ ಟೊಮೆಟೊ ಮೆತ್ತಗಾಗೋಷ್ಟೊತ್ತಿಗೆ ನಾವು ಒಂದು ಪಾತ್ರೆಯಲ್ಲಿ 2 ಲೀಟ್ರಷ್ಟು ನೀರು ಇಟ್ಕೊಳ್ಳೋಣ. ನೀರು ಇಟ್ಕೊಂಡು ನೀರಿಗೆ ಉಪ್ಪು ಹಾಕ್ಕೊಳ್ಳೋಣ. ನಾವು ಉಪ್ಪು ಎಷ್ಟಿರಬೇಕು ಅಂದರೆ ನಿಮಗೆ ತುಂಬ ಉಪ್ಪು ಜಾಸ್ತಿ ಅಂತಲೂ ಅನ್ನಿಸ್ಬಾರ್ದು, ಕಮ್ಮಿ ಅಂತಲೂ ಅನ್ನಿಸ್ಬಾರ್ದು. ನೀರು ಬೇಕಾದರೆ ಟೇಸ್ಟ್ ಮಾಡಿ ನೋಡಿ ಆ ಥರ. ಆವಾಗ ಅಕ್ಕಿಗೆ ಸರಿಯಾಗಿ ಇಟ್ಕೊಳ್ಳುತ್ತೆ ನೀರು. ಇದಕ್ಕೇನು ಹಾಕೋ ಹಾಗಿಲ್ಲ, ಬೇರೆ ಏನು ಪದಾರ್ಥನೂ ಹಾಕಲ್ಲ. ಅಲ್ಲಿ ನೀರಾಗೆ ಕುದೀತಾ ಇರಲಿ. ಇವಾಗ ನಾವು ಇಲ್ಲಿ ಟೊಮೆಟೊ ಏನು ಬೇಯಲಿಕ್ಕೆ ಇಟ್ಟಿದ್ವಲ್ಲ ನೋಡಿ, ಇದೆಲ್ಲ ಮೆತ್ತಗಾಗಿದೆ ನೋಡಿ, ಎಲ್ಲ ಮೆತ್ತಗಾಗಿ ಎಣ್ಣೆ ಕೂಡ ಬಿಟ್ಕೊಳ್ತಾ ಇದೆ. ಈ ಹಂತದಲ್ಲಿ ನಾವು ಚಿಕನನ್ನು ಸೇರಿಸೋಣ. ಚಿಕನ್ಗೆ ಬಂದುಬಿಟ್ಟು ನಾನು ಫಸ್ಟೇ ಬರೀ ಉಪ್ಪು ಮತ್ತು ಅರಿಶಿನ ಪೌಡರ್ ಹಾಕಿ ನಾನು ಅದನ್ನ ಮ್ಯಾರಿನೇಟ್ ಮಾಡಿ ಇಟ್ಕೊಂಡಿದ್ದೆ. ನೋಡಿ, ಇವಾಗ ನಾವು ಚಿಕನನ್ನು ಆ್ಯಡ್ ಮಾಡೋಣ. ಇಲ್ಲಿ ಅರ್ಧ kg chicken ತೊಗೊಂಡಿದ್ದೀನಿ ನಾನು. ಇದನ್ನು ಕೂಡ ಹಾಕಿದ ಮೇಲೆ ನಾವು ಚೆನ್ನಾಗಿ ಫ್ರೈ ಮಾಡಬೇಕು.
ಚೆನ್ನಾಗಿ ಚಿಕನ್ ಹಾಗೆ ಬೇಯ್ತಾ ಇರುತ್ತೆ. ಎಣ್ಣೆ ಬಿಟ್ಕೊಳ್ಳೋ ತನಕ ಇದನ್ನ ಕೂಡ ನಾವು ಫ್ರೈ ಮಾಡಬೇಕಾಗುತ್ತೆ. ನೀವು ಎಲ್ಲ ಸಮ ಸಮ ಪ್ರತಿ ಸಲ ಮಾಡುವಾಗನೂ ಸಮ ಸಮ ತಗೋಬೇಕಾಗುತ್ತೆ. ಅಕ್ಕಿ ಮತ್ತು ಇದು ಮೀಟ್ ಏನು ತೊಗೊಂಡಿದ್ದೀರಾ ಸಮ ಸಮ ತಗೋಬೇಕು. ಇದಕ್ಕೆ ನಾನೊಂದು ಕಪ್ಪಷ್ಟು ನೀರು ಹಾಕಿದ್ದೀನಿ, ಅರ್ಧ ಕಪ್ಪಷ್ಟು. ಅದನ್ನ ಆ್ಯಕ್ಚುಲಿ ನಾನು ಅದನ್ನ ತೋರಿಸ್ಲಿಕ್ಕೆ ಆಗಲಿಲ್ಲ ಆ ಕ್ಲಿಪ್ಪಿಂಗ್ನ. ಸೊ ಸ್ವಲ್ಪ ನೀರು ಹಾಕಿ ಇವಾಗ ಇದನ್ನ ಮುಚ್ಚಿಬಿಡೋಣ. ಇದು ಹಾಗೆ ಬೇಯ್ತಾ ಇರುತ್ತೆ ಈ ಥರ. ಇವಾಗ ನಾವು ನೀರೇನು ಕುದೀಲಿಕ್ಕೆ ಇಟ್ಟಿದ್ದೀವಲ್ಲ, ನೀರು ಕುದಿಯುವಾಗ ಇವಾಗ ಅಕ್ಕಿ ಹಾಕ್ಕೊಳ್ಳೋಣ. ನಾವು ಅಕ್ಕಿ ಹಾಕ್ಕೊಂಡು ಈಗ ನೀರು ಕುದೀತಾ ಇತ್ತಲ್ಲ, ಇದಕ್ಕೆ ನಾವು ಅಕ್ಕಿನ ಚೆನ್ನಾಗಿ ತೊಳೆದಿದ್ದೀವಲ್ಲ, ಅಕ್ಕಿನ ಚೆನ್ನಾಗಿ ತೊಳೆದು ಹಾಕ್ಕೊಳ್ಳೋಣ. ಅದು ನೀವು ಅಕ್ಕಿ ತೊಳೆಯುವಾಗ ಯಾವಾಗಲೂ ನೆನಪಲ್ಲಿ ಇಟ್ಕೋಬೇಕು. ಇದು ಬಂದ್ಬಿಟ್ಟು ನೀರು ಬಂದ್ಬಿಟ್ಟು ಅಷ್ಟು ಕ್ಲಿಯರ್ ಆಗೋ ತನಕ ತೊಳಿಬೇಕು. ಆ ವೈಟ್ ವೈಟ್ ಸ್ಟಾರ್ಚ್ ಏನಿರುತ್ತೆ ಅದೆಲ್ಲ ತೆಗಿಬೇಕು. ಆವಾಗ ನಿಮಗೆ ಒಂಥರ ಬಿರಿಯಾನಿಲಿ ಅಂಟು ಅಂಟು ಬರಲ್ಲ, ಉದುರು ಉದುರಾಗಿ ಬರುತ್ತೆ. ನೋಡಿ, ಇವಾಗ ಇದನ್ನು ಒಂದು 5 ನಿಮಿಷ, 5ರಿಂದ ಒಂದು 50% ಕುಕ್ ಮಾಡ್ಕೋಬೇಕು ಅಕ್ಕಿನ. ಇದು ಜೀರಾ ಸಾಂಬಾರ್ ರೈಸ್ ಆಗಿರೋದ್ರಿಂದ ಬೇಗ ಕುಕ್ ಆಗುತ್ತೆ. ಸೊ ತುಂಬ ಕೇರ್ಫುಲ್ಲು. ಒಂದು ವೇಳೆ ನೀವು ಅಕ್ಕಿ ಇದರಲ್ಲಿ ಏನಾದರೂ ಮಿಸ್ಟೇಕ್ ಆದರೆ Biriyani ಪೂರ್ತಿ ಕೆಟ್ಟೋಗುತ್ತೆ. ನೋಡಿ, ಇವಾಗ ಅಕ್ಕಿ ಬೆಂದಿದೆಯಾ ಅಂತ ಚೆಕ್ ಮಾಡೋಣ. ನೋಡಿ, ಇದರಲ್ಲಿ 50% ಅಷ್ಟು ಬೆಂದಿದೆ. ನೋಡಿ, ಇವಾಗ ಕೈಯಲ್ಲಿ ಹಿಂಗೆ ಹಿಡಿದು ನೋಡಿದ್ರೆ ಈ ಥರ ಇರಬೇಕು ಅಕ್ಕಿ. ತುಂಬ ಗಟ್ಟಿನೂ ಇರಬಾರ್ದು, ತುಂಬ ಮೆತ್ತಗೆ ಕೂಡ ಇರಬಾರ್ದು. ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್ ಆಯಿತಾ. ಸೊ ಇವಾಗ ನಮ್ಮ ಅಕ್ಕಿ ರೆಡಿಯಾಗಿದೆ. ಇದನ್ನು ಇವಾಗ ನಾವು ಒಂದು ಜಾಲರಿ ಥರ ಇರೋ ಪಾತ್ರೆಗೆ ಇದನ್ನ ಅಕ್ಕಿ ಬಸ್ಬಿಡೋಣ. ಇದೆಲ್ಲ ನೀರೆಲ್ಲ ಸಪ್ರೇಟ್ ಮಾಡ್ಕೋಬೇಕು, ಸ್ಟ್ರೈನ್ ಮಾಡ್ಕೊಳ್ಳೋಣ ಇದನ್ನ. ನೋಡಿ, ಈ ಥರ. ಇವಾಗ ನಾವು ಇದನ್ನು ನೀರೆಲ್ಲ ಸ್ಟ್ರೈನ್ ಆದಮೇಲೆ ಇದನ್ನು ನಾವು ದಮ್ಗಿಡಬೇಕಾಗುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ನಾನು ಆವಾಗಲೇ ಹೇಳ್ದಂಗೆ ಇನ್ನೊಂದು ಅರ್ಧ ಕಪ್ ನೀರು ಹಾಕ್ಕೊಂಡು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿ. ಯಾಕಂದರೆ ನಿಮಗೆ ಮಾಯ್ಶ್ಚರು ಬೇಗ ಇಲ್ಲಾಂದರೆ ಸೀದೋಗುತ್ತೆ. ಒಂದು ಸ್ವಲ್ಪ ನೀರಾದರೂ ಹಾಕಬೇಕಾಗುತ್ತೆ ನೀವು. ನಾನು ಆವಾಗಲೇ ಹೇಳಿದ್ದೆ, ನಾನು ಅದನ್ನ ತೋರಿಸ್ಲಿಲ್ಲ ಅಂತ, ಬಟ್ ಇದೇ ಕ್ಲಿಪ್ಪಿಂಗ್ ಅದು. ಆಮೇಲೆ ಇಲ್ಲಿ ಲೆಮನ್ ಹಾಕ್ಕೊಳ್ತಾ ಇದ್ದೀನಿ, ನಾನೊಂದು ಅರ್ಧ ಲೆಮನ್ ಹಿಂಡ್ಕೊಂಡಿದ್ದೀನಿ. ಇವಾಗ ಅಕ್ಕಿನ ಹಾಕ್ಬಿಡೋಣ. ಪೂರ್ತಿ ನೀರೆಲ್ಲ ಸ್ಟ್ರೈನ್ ಮಾಡಿದ ಮೇಲೆ ಅಕ್ಕಿನ ಹಾಕ್ಕೊಳ್ಳೋಣ.
ಇವಾಗ ದಮ್ಗಿಡೋದು ನಾವು ಇದನ್ನು. ಇದೇನು ತುಂಬ ಸಿಂಪಲ್ Biriyani ಇದು, ಏನು ಕಷ್ಟ ಇಲ್ಲ. ಒಂದು ಸ್ವಲ್ಪ ನಾವು ಅಕ್ಕಿ ಬೇಯೋ ಪಾರ್ಟ್ ಅದೆಲ್ಲ ನೋಡಿಕೊಂಡ್ರೆ ತುಂಬ ಬೇಗ ಆಗುತ್ತೆ ಇದು. ನೋಡಿ, ಇದಕ್ಕೆ ಮೇಲೆಯಿಂದ ಏನು ಹಾಕೋಗಿಲ್ಲ, ತುಪ್ಪ ಏನು ಹಾಕೋಂಗಿಲ್ಲ. ನಿಮ್ಗೊಂದು ವೇಳೆ ಅಕ್ಕಿ ತುಂಬ ಉದುರುದ್ರಾಗಿದೆ ಅಂದರೆ ಮೇಲೆಯಿಂದ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಬಿಸಿ ನೀರು ಹಾಕೋಬೇಕು. ಇಲ್ಲಾಂದರೆ ಗಂಜಿ ನೀವೇನು ಬಸ್ತಿರ್ತೀರಲ್ಲ ಅದನ್ನ ಹಾಕ್ಕೋಬೇಕು. ನೋಡಿ, ಇವಾಗ ಫಾಯಿಲ್ ತೊಗೊಂಡು ಚೆನ್ನಾಗಿ ಸ್ಟೀಮ್ ಆಚೆ ಬರ್ದಂಗೆ ಇದು ದಮ್ಗಿಡಿ. ಒಂಚೂರು ಸ್ಟೀಮ್ ಆಚೆ ಬರಬಾರ್ದು, ಆ ಥರ ನೀವು ಇದು ಮಾಡಬೇಕು. ಇವಾಗ ಮುಚ್ಚಿಬಿಟ್ಟು ನೀವು ಅದೇನು ನೀರು ಬಸ್ತಿರ್ತೀರಲ್ಲ ಅದನ್ನ ಚೆಲ್ಲೋಕೆ ಹೋಗಬೇಡಿ, ಯಾಕಂದರೆ ಅದು ಬಿಸಿ ಇರುತ್ತಲ್ಲ, ಅದು ಮೇಲೆಯಿಂದ ಹೀಟ್ ಮಾಡುತ್ತೆ. ಅದು ಅಕ್ಕಿಯನ್ನು ಹೀಟ್ ಮಾಡೋದ್ರಿಂದ ಅದು ಯಾವಾಗಲೂ ಚೆಲ್ಲಬಾರ್ದು ಅದನ್ನು. ಆಮೇಲೆ ಅದನ್ನು ವೆಯ್ಟ್ ಇಡ್ಬೋದು ಮೇಲೆ, ಸೊ ದಮ್ ಚೆನ್ನಾಗಾಗುತ್ತೆ. ನೋಡಿ, ಈ ಥರ ಇಟ್ಬಿಟ್ಟು ಒಂದು 15 ಮಿನಿಟ್ಸ್ ತನಕ ದಮ್ಗಿಡಿ. 15 ಮಿನಿಟ್ಸು ಸಮ್ಟೈಮ್ಸ್ ತುಂಬ ಫಸ್ಟ್ ಒಂದು 5 ಮಿನಿಟ್ಸು ಸ್ವಲ್ಪ ಅಂದರೆ ಒಂದು ಮೀಡಿಯಮ್ ಫ್ಲೇಮಲ್ಲಿ ಇಡಿ, ಮೀಡಿಯಮ್ ಇಲ್ಲಾಂದರೆ ಸ್ವಲ್ಪ ಹೈ ಫ್ಲೇಮಲ್ಲಿ ಇಡಿ. ಆಮೇಲೆ ಒಂದು 5 ಮಿನಿಟ್ಸು ತವಾ ಯಾವುದಾದ್ರೂ ಬಿಸಿ ಮಾಡಿ, ನಿಮ್ಮ ಪಾತ್ರೆ ದಪ್ಪ ಇಲ್ಲ ಅಂದರೆ ತವಾ ಇರುತ್ತಲ್ಲ ಅದನ್ನ ಯಾವುದಾದ್ರೂ ಬಿಸಿ ಮಾಡಿಬಿಟ್ಟು ಅದ್ರ ಮೇಲೆ ಒಂದು 5 ಮಿನಿಟ್ಸ್ ದಮ್ ಮಾಡಿ. ಇವಾಗ 15 ನಿಮಿಷ ಆಗಿದೆ. 15 ನಿಮಿಷ ಆದಮೇಲೆ 5 ನಿಮಿಷ ನೀವು ಓಪನ್ ಮಾಡಲಿಕ್ಕೆ ಹೋಗಬೇಡಿ. ಇವಾಗ ಬಿರಿಯಾನಿನ ಓಪನ್ ಮಾಡಿ ನೋಡಿ. ಈ ಥರ ಇದ್ದರೆ ನೀರು ನೀವು ಫಸ್ಟ್ ಚೆಕ್ ಮಾಡಬೇಕು, ಕೆಳಗಡೆ ನೀರಿದ್ದರೆ ಪುನಃ ದಮ್ಗಿಡಿ. ನೋಡಿ, ಇಲ್ಲಿ ಯಾವ ರೀತಿಯ ನೀರಿನ ಅಂಶ ಇಲ್ಲ, ಇಲ್ಲಿ ಎಲ್ಲ ಗಟ್ಟಿಯಾಗಿದೆ. ಇವಾಗ ನೋಡಿ, ಈ ಥರ ಗಟ್ಟಿ ಆದರೆ Biriyani ರೆಡಿಯಾಗಿದೆ ಅಂತ ಅರ್ಥ. ಅಕ್ಕಿ ಕೂಡ ಪರ್ಫೆಕ್ಟಾಗಿ ಬೆಂದಿದೆ. ನೋಡಿ, ಈ ಥರ ಇರಬೇಕು. ಹಿಂಗಿದ್ರೆ ತುಂಬ ಚೆನ್ನಾಗಿ ನಿಮಗೆ ಸ್ಟಾರ್ ಹೋಟೆಲ್ Biriyani ಇರುತ್ತಲ್ಲ ಅದೇ ಥರ ಬರುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಉದುರು ಉದುರಾಗಿ ಬಂದಿದೆ. ನಿಮಗೆ ಒಂದು ವೇಳೆ ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನ ಬೆಳೆಸಿ. ಖಂಡಿತ ನಾವು ಒಳ್ಳೆ ಒಳ್ಳೆ ರೆಸಿಪಿಗಳನ್ನ ನಿಮಗೋಸ್ಕರ ಇನ್ನೂ ಮುಂದೆ ಇನ್ನೂ ಹೆಚ್ಚು ರೆಸಿಪಿಗಳನ್ನ ಶೇರ್ ಮಾಡ್ತೀವಿ. ನಿಮ್ಮ ಸಪೋರ್ಟ್ ನಮಗೆ ತುಂಬ ಅವಶ್ಯಕತೆ ಇದೆ. Thank you, thank you so much.